Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಭೂಮಿ ಒಂದು ಬುಕ್ ಹಿಡ್ಕೊಂಡು ಬರಿತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಬಂದು ಭೂಮಿ ಏನು ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳಿದಾಗ ಭೂಮಿ ಇದ್ದವಳು, ಸಾಹೇಬ್ರೆ ಅದು ನಾಳೆ ಅತ್ತೆ ಮಾವನ ಆ್ಯನಿವರ್ಸರಿ ಅಲ್ವಾ, ಹಾಗಾಗಿ ಅತ್ತೆಗೆ ಏನಿಷ್ಟ ಅಂತ ಹೇಳಿ ಬರಿತಾ ಇದ್ದೀನಿ. ಅದರಲ್ಲೂ ಅತ್ತೆಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಏನೇನು ಮಾಡಬೇಕು ಅಂತ ಒಂದು ಲೀಸ್ಟ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡ ಅಜಿತ್, ಏಯ್ ನಾನು ಅದನ್ನೆಲ್ಲ ಕೇಳ್ತಾ ಇರೋದು, ನೀನು ನಿನ್ನೆ ನಿಮ್ಮಮ್ಮನ ಮೀಟ್ ಮಾಡೋಕ್ಕೆ ನನಗೆ ಹೇಳ್ದಲೇ ಹೋಗಿದ್ದೀಯಲ್ಲ, ಅದೇನು ಸೀಕ್ರೆಟ್ ಮಾತಾಡೋಕ್ಕೆ ಹೋಗಿದ್ದೆ ಅಂತ ನನ್ನ ಹತ್ರನೂ ಕೂಡ ಹೇಳು ಅಂತ ಹೇಳಿ ಈ ಕಡೆ ಭೂಮಿ ಕೇಳಿದಾಗ, ಅಯ್ಯೋ ಸಾಹೇಬ್ರೆ ನಾನು ನಮ್ಮಮ್ಮನ ಮೀಟ್ ಮಾಡೋಕ್ಕೆ ಹೋಗಿರಲಿಲ್ಲ, ನಾನು ನಿಮಗೆ ಹೇಳಲಿಲ್ವಾ ನಾನು ದಿನಸಿ ಅಂಗಡಿಗೆ ಹೋಗಿದ್ದೆ ಅಂತ, ನೀವು ನಂಬ್ತಾನೆ ಇಲ್ವಲ್ಲ, ನಿಮ್ಮ ಪೊಲೀಸ್ ಬುದ್ಧಿನ ಎಲ್ಲಿ ಬಿಡ್ತೀರಾ ಹೇಳಿ ಅಂತ ಹೇಳಿ ಈ ಕಡೆ ಅಜಿತ್ಗೆ ಭೂಮಿ ಮತ್ತೆ ಹೇಳ್ತಾಳೆ. ಆದರೂ ಕೂಡ ಅಜಿತ್ ತಾಳ್ಮೆಯಿಂದ ಕೂತ್ಕೊಂಡು, ಏ ಭೂಮಿ ನಾನು ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ನೀನು ಏನು ಸೀಕ್ರೆಟ್ ಮಾತಾಡೋಕೆ ಹೋಗಿದ್ದೆ ಅಂತ ಹೇಳಿ ನೀನು ನನ್ನ ಹತ್ರ ಹೇಳಲೇಬೇಕು. ಅದರಲ್ಲೂ ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಗೌರವ ಅನ್ನೋದಿದ್ದರೆ ನೀನು ಸತ್ಯನ ಹೇಳಲೇಬೇಕು ಅಂತ ಹೇಳಿ ಭೂಮಿಗೆ ತುಂಬಾ ಕೋಪದಿಂದ ಮಾತಾಡ್ತಾನೆ. ಈ ಭೂಮಿಗೆ ಏನು ಮಾತಾಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗೋದಿಲ್ಲ, ಯಾಕಂದರೆ ಅವಳಿಗೆ ತುಂಬಾ ಭಯ ಆಗ್ತಿರುತ್ತೆ ಅಜಿತ್ ಎದುರು ಸಿಗಬೇಕಾದ್ರೆ. ಅಯ್ಯೋ ಏನಪ್ಪ ಮಾಡೋದು ಇವಾಗ, ಇವರು ಈ ಪೊಲೀಸ್ ಸ್ಟೈಲಲ್ಲೇ ಕೇಳ್ತಾ ಇದ್ದಾರೆ, ನನಗೆ ನಿಜ ಹೇಳೋದೇ ಅವಶ್ಯಕತೆ ಇದೆ ಇವಾಗ, ಯಾಕಂದರೆ ನಿಜ ಹೇಳಿಲ್ಲ ಅಂದರೆ ಈ ಅಜಿತ್ ಸಾಹೇಬರು ಬಿಡೋದೇ ಇಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಅಂದ್ಕೊಳ್ತಾ ಇರ್ತಾಳೆ. ಆದರೆ ಭೂಮಿ ಇದ್ದವಳು, ಸಾಹೇಬ್ರೆ ನಿಮಗೆ ಒಂದ್ಸಲ ಹೇಳಿದ ಅರ್ಥನೇ ಆಗ್ತಿಲ್ವಲ್ಲ, ನಾನು ಅದಕ್ಕೋಸ್ಕರನೇ ಹೋಗಿದ್ದು, ನಮ್ಮ ಅಮ್ಮನ ಮಾತಾಡ್ಸ್ಕೊಬರೋಣ ಅಂತ ಹೋಗಿದ್ದೆ ಅಂತ ಹೇಳಿ ಮತ್ತೆ ಭೂಮಿ ಹೇಳ್ತಾಳೆ. ಆದರೆ ಅಜಿತ್ಗೆ ನಂಬೋದಕ್ಕೆ ಆಗಲ್ಲ. ಸುಳ್ಳು ಹೇಳ್ಬೇಡ ಭೂಮಿ, ಸತ್ಯ ಹೇಳು, ಅದರಲ್ಲೂ ನಿಮ್ಮಮ್ಮನ ಮಾತಾಡ್ಸೋಕ್ಕೆ ನನ್ನನ್ನು ಕರ್ಕೊಂಡು ಹೋಗ್ದಲೆ ಯಾಕೆ ನೀನು ನನಗೆ ಹೇಳ್ದಲೇ ಹೋಗ್ತಿದ್ದೆ ಅಂತ ಹೇಳಿ ಮತ್ತೆ ಗದ್ರದಾಗ ಭೂಮಿ ಇದ್ದವಳು, ಇಲ್ಲ ಸಾಹೇಬ್ರೆ ನಿಜವಾಗ್ಲೂ ನಮ್ಮಮ್ಮನ್ನೇ ಮಾತಾಡ್ಸ್ಕೊಂಡು ಬರೋಕ್ಕೆ ಹೋಗಿದ್ದೆ ಅಂತ ಹೇಳಿದಾಗ ಅಜಿತ್ಗೆ ನಂಬೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಭೂಮಿ ಸತ್ಯ ಹೇಳ್ತೀಯ ಇಲ್ವಾ, ನಿನಗೆ ಸ್ವಲ್ಪನಾರು ನನ್ನ ಮೇಲೆ ಗೌರವ ಇದ್ದರೆ ನೀನು ಸತ್ಯ ಹೇಳಲೇಬೇಕು, ಸುಳ್ಳನ್ನ ಹೇಳಬೇಡ ಅಂತ ಹೇಳಿ ಮತ್ತೆ ಗದ್ರತಾನೆ. ಆಗ ಭೂಮಿ ಇದ್ದವಳು, ಹೌದು ಸಾಹೇಬ್ರೆ ನಾನು ನಮ್ಮಮ್ಮನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ, ನಮ್ಮಪ್ಪ ಅಮ್ಮ ಈ ವೀರಣ್ಣ ಹಾಗೆ ಭಾಗ್ಯಮ್ಮನ ಬೇರೆ ಯಾರೋ, ಅದಕ್ಕೆ ನಮ್ಮಮ್ಮನ ಹತ್ರ ಎಲ್ಲ ತಿಳ್ಕೊಂಡು ಬರೋದಕ್ಕೆ ಹೋಗಿದ್ದೆ, ನೀವು ಈ ರೀತಿ ಕೇಳಿದ್ರಲ್ಲ ಅಂತ ಹೇಳಿ ನಾನು ಈ ವಿಷಯನ ಹೇಳ್ತಾ ಇದ್ದೀನಿ ಅಂತ ಭೂಮಿ ಹೇಳ್ತಾಳೆ. ಆ ವಿಷಯನ ಕೇಳಿ ಅಜಿತ್ಗೆ ಫುಲ್ ಶಾಕ್ ಆಗುತ್ತೆ. ಏನು ನನ್ನ ಅನುಮಾನನೇ ನಿಜ ಆಗಿದೆ ಅಂತ. ಭೂಮಿ, ನನಗೆ ಮೊದಲೇ ಗೊತ್ತಿತ್ತು, ನಿನ್ನನ್ನು ನೋಡಿದಾಗೆಲ್ಲ ಅವರಿಬ್ಬರು ನಿಮ್ಮಪ್ಪ ಅಮ್ಮ ಅಲ್ಲ ಅಂತ ಮೊದಲೇ ಅಂದ್ಕೊಂಡಿದ್ದೆ, ಇವತ್ತು ಆ ವಿಷಯ ನಿಜ ಆಯಿತು ಅಂತ ಹೇಳಿ ಭೂಮಿಗೆ ಅಜಿತ್ ಹೇಳ್ತಾನೆ. ಆ ವಿಷಯನ ಕೇಳಿ ಭೂಮಿ ಇದ್ದವಳು, ಈ ಸಾಹೇಬ್ರೇನು ಎಲ್ಲ ನಿಜ ಗೊತ್ತಾಯಿತು ಅನ್ನೋ ರೀತಿ ಆಡ್ತಾ ಇದ್ದಾರಲ್ಲ, ಹೌದು, ಯಾಕಂದರೆ ಪೊಲೀಸವರು ಬೇಗ ನಿಜನ ಕಂಡುಹಿಡಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳಿ ಭೂಮಿ ಮತ್ತೆ ಸುಳ್ಳನ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಯ್ಯೋ ಸಾಹೇಬ್ರೆ, ನಾನು ನಮ್ಮಪ್ಪ ಅಮ್ಮ ಹೆಸರೇ ಹೇಳಬಲ್ಲೆ, ಆದರೆ ನಿಜನ ಹೇಳೋಕ್ಕಾಗಲ್ಲ ಅಂತ ಹೇಳಿದಾಗ, ಹೌದು ಯಾರು ಹೇಳು, ನಿನಗೆ ನಾನು ನಿಮ್ಮಪ್ಪ ಅಮ್ಮನ ಹುಡ್ಕೋಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮತ್ತೆ ಅಜಿತ್ ಕೇಳಿದಾಗ, ಹೌದು ಸಾಹೇಬ್ರೆ ಸರಿ ಹಾಗಿದ್ರೆ ನಾನು ನಮ್ಮ ಅಪ್ಪ ಅಮ್ಮನ ಹೆಸ್ರು ಹೇಳ್ತೀನಿ ಅಂತ ಹೇಳಿದಾಗ ಈ ಕಡೆ ಅಜಿತ್ಗೆ ಫುಲ್ ಖುಷಿನೇ ಆಗುತ್ತೆ. ಅವಳು ಮತ್ತೆ ವೀರಣ್ಣ ಹಾಗೆ ಭಾಗ್ಯಮ್ಮ ಅಂತಲೇ ಹೆಸ್ರನ್ನ ಹೇಳ್ತಾಳೆ. ಅಜಿತ್ಗೆ ಫುಲ್ ಟೆನ್ಷನ್ ಆಗುತ್ತೆ. ಏನು ಏನು ಮಾತಾಡ್ತಾ ಇದೀಯ ನೀನು, ಈಗ ತಾನೇ ಅವರು ನಮ್ಮ ಅಪ್ಪ ಅಮ್ಮ ಅಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅವರೇ ನಮ್ಮ ಅಪ್ಪ ಅಮ್ಮ ಅಂತ ಮಾತಾಡ್ತಾ ಇದೀಯಲ್ಲ, ನೀನು ಏನು ಮಾತಾಡ್ತಾ ಇದೀಯ ಅಂತ ನಿನಗೆ ಪ್ರಜ್ಞೆ ಇದೆಯಾ ಅಂತ ಹೇಳಿ ಅಜಿತ್ ಕೇಳಿದಾಗ, ಹೌದು ಸಾಹೇಬ್ರೆ, ಇನ್ನೇನು ಹೇಳಿ, ನೀವು ಆ ರೀತಿ ಜೋರಾಗಿ ಕೇಳಿದ್ದಕ್ಕೆ ನಾನು ಆ ಥರ ಮಾತಾಡಿದ್ದು ಅಂದಾಗ, ಇಲ್ಲ ನನಗೆ ಯಾಕೋ ಅದೇ ನಿಜ ಅನ್ನಿಸ್ತಾ ಇದೆ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅಯ್ಯೋ ಸಾಹೇಬ್ರೆ, ನೀವು ಏನಾದರೂ ಅಂದ್ಕೊಳ್ಳಿ ಬಿಟ್ಕೊಳ್ಳಿ, ಅದೇ ನಿಜ, ಅವರೇ ನಮ್ಮಪ್ಪ ಅಮ್ಮ, ಅದರಲ್ಲಿ ಸುಳ್ಳೇನು ಅಂತ ಹೇಳಿ ಮತ್ತೆ ಭೂಮಿ ಹೇಳಿದಾಗ, ಇಲ್ಲ ಭೂಮಿ, ನೀನು ಹೇಳ್ತಿರೋದ್ರಲ್ಲಿ ಮೊದಲು ಹೇಳಿದ್ದೆ ಕರೆಕ್ಟ್ ಅಂತ ಅನ್ನಿಸ್ತಿದೆ, ಎರಡನೇ ಸಲ ಹೇಳಿದ್ದು ಸುಳ್ಳು ಅನ್ನಿಸ್ತಿದೆ ಅಂತ ಹೇಳಿ ಮತ್ತೆ ಅಜಿತ್ ಹೇಳ್ತಾನೆ. ಭೂಮಿಗೆ ಮತ್ತೆ ಟೆನ್ಷನ್ ಶುರುವಾಗುತ್ತೆ. ಏನಿದು ಸಾಹೇಬರು ಈ ರೀತಿ ಕೇಳ್ತಾ ಇದ್ರಲ್ಲ, ಬಿಡ್ತಾನೆ ಇಲ್ವಲ್ಲ ಅಂತ ಹೇಳಿ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching.